ಓಂ ನಮಃ ಶಿವಾಯ. ಜೈ ಬಜರಂಗಬಲಿ. ಓಂ ಶ್ರೀ ಶನೇಶ್ವರಾಯ ನಮಃ. ಜೈ ಶ್ರೀಕೃಷ್ಣ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಅರ್ಥಪೂರ್ಣ ಹಿತನುಡಿಗಳು ನಿಮ್ಮ ಮನಸ್ಸಿನ ಬೇಸರವನ್ನು ದೂರ ಮಾಡಲು ಆಗಾಗ ಹಾಕ್ತಾ ಇರ್ತೇನಲ್ವ, ಖುಷಿ ಆಗುತ್ತೆ ನಿಮಗೆ, ಅದಕ್ಕೆ ನನಗೂ ಮನಸ್ಸು ತೃಪ್ತಿ ಆಗುತ್ತೆ. ಇದನ್ನು ಮಾಡಿದ್ದು ಸ್ವಲ್ಪ ಏನಾದರೂ ನೊಂದ ಮನಸ್ಸಿಗೆ ಖುಷಿ ಕೊಡುತ್ತೆ ಅಲ್ವ ನನ್ನ ಮಾತುಗಳು. ನನಗೆ ತಿಳಿದದ್ದನ್ನು ನಿಮಗೆ ಹೇಳಿ ಅದರಿಂದ ನಿಮ್ಮ ಒಂದು ದುಃಖ ಆಗಲಿ, ಬೇಸರ ಆಗಲಿ, ನೋವಾಗಲಿ ದೂರವಾಗುತ್ತೆ ಅಲ್ವಾ. ಅದೇ ನನಗೆ ಮನಸ್ಸಿಗೆ ತುಂಬ ತೃಪ್ತಿ ಆಗುತ್ತೆ, ಅದಕ್ಕೋಸ್ಕರ ಮಾಡ್ತಾ ಇರ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದೇನೆ, ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಅಂತ ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತಾ ಇದೆ. ಕ್ಲಿಕ್ ಮಾಡಿದ್ರೆ ಮಾತ್ರ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಶನ್ ಸಿಗುತ್ತೆ ನಿಮಗೆ. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಇಂತಹ ಅರ್ಥಪೂರ್ಣ ಹಿತನುಡಿಗಳಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಏನಾದರೂ ಸಮಸ್ಯೆ ಇದೆ ನನಗೆ ನನ್ನ ಜೊತೆ ಹಂಚ್ಕೋಬೇಕು ಡೀಟೇಲ್ ಆಗಿ, ಅದಕ್ಕೆ ಏನಾದರೂ ಪರಿಹಾರ ಬೇಕು, ಅದಕ್ಕೆ ಏನಾದರೂ ಸಮಾಧಾನದ ಮಾತು ಬೇಕು, ಕರೆಕ್ಟಾಗಿ ಸ್ಪಷ್ಟವಾಗಿ ಅರ್ಥ ಆಗುವಾಗೆ ಡೀಟೇಲಾಗಿ ಬರೆದುಕಳಿಸಿ. ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಹಾಗೆಯೇ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂತಂದರೆ ಖಂಡಿತವಾಗ್ಲೂ ಅದನ್ನು ತಿಳಿಸ್ಬೋದು ಡೀಟೇಲಾಗಿ. ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಿಮ್ಮ ಸಮಸ್ಯೆನ ಬರೆದು ಕಳಿಸುವಾಗ ಕರೆಕ್ಟಾಗಿ ಬರೆದು ಕಳಿಸಬೇಕು ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಹಾಗೆ ಇನ್ನೊಂದು, ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಅದಕ್ಕೆ ಕರೆಕ್ಟಾಗಿ ಯಾರು ಬರೆದು ಕಳಿಸ್ತಾರೆ ಖಂಡಿತವಾಗ್ಲೂ ಅವರಿಗೆ ಉತ್ತರ ಕೊಟ್ಟೇ ಕೊಡ್ತೇನೆ. ನನಗೆ ಅರ್ಥ ಆಗಬೇಕು ತಾನು ಯಾವ ಥರ ಉತ್ತರ ಕೊಡಬೇಕು ಅಂತ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಮ್ಮ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ನಿಂದಿಸು ನಿಂದಿಸು, ಒಬ್ಬರನ್ನು ಎಷ್ಟು ಬೇಕಾದರೂ ನಿಂದಿಸು, ಸತ್ಯವನ್ನು ತಿಳಿದು ನಿಂದಿಸು. ಆದರೆ ನೀನು ನಿಂದಿಸಿದ್ದು ಅಸತ್ಯವಾಗಿದ್ದರೆ ನೀನು ನಿಂದಿಸಿದವರ ಕಣ್ಣೀರಿನಿಂದಲೇ ನಿನ್ನ ಸರ್ವನಾಶ ಖಂಡಿತ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಅಂದರೆ ನಿಂದಿಸುವುದೇ ತಪ್ಪು. ಏನಾದರೂ ನಿನಗೆ ನಿಂದಿಸಬೇಕು, ನಿನ್ನ ಒಂದು ಏನು ಆಸೆ ಪೂರೈಸಬೇಕು, ಅವ್ರ ಬಗ್ಗೆ ಏನಾದರೂ ತಿಳ್ಕೊ ಕರೆಕ್ಟಾಗಿ. ಅದನ್ನು ಬಿಟ್ಟು ದೂರದಲ್ಲಿ ಕೂತ್ಕೊಂಡು ಏನೋ ಗೊತ್ತಿಲ್ಲದೆ ನಿಂದಿಸ್ತೀಯಲ್ವಾ, ಅದು ಒಂದಲ್ಲ ಒಂದು ದಿನ ಅವರ ಒಂದೊಂದು ಕಣ್ಣೀರಿರುತ್ತಲ್ವ, ಅದು ನಿನ್ನನ್ನು ಸರ್ವನಾಶ ಮಾಡಿಕೊಂಡು ಹೋಗುತ್ತೆ. ಅದಂತೂ ಸತ್ಯ ಅಲ್ವಾ. ಒಬ್ಬರ ಬಗ್ಗೆ ಏನೂ ತಿಳಿಯದೆ ಮಾತನಾಡೋದಿದೆ ಅಲ್ವಾ, ಅದಕ್ಕಿಂತ ದೊಡ್ಡ ಒಂದು ಕರ್ಮಫಲ ಇಲ್ಲ, ಆಯಿತಾ? ಅದೇ ದೊಡ್ಡ ಕರ್ಮಫಲ. ಮೋಸ ಮಾಡಿ ಗೆದ್ದವರು ಉದ್ಧಾರ ಆಗಿದ್ದು ಚರಿತ್ರೆಯಲ್ಲೇ ಇಲ್ಲ. ನ್ಯಾಯದಿಂದ ನಡೆದವರು ಸೋತದ್ದು ಇತಿಹಾಸದಲ್ಲೇ ಇಲ್ಲ. ಮೋಸವಾಗಲಿ ಸತ್ಯವಾಗಲಿ ಅದಕ್ಕೆ ಕಾಲವೇ ಸರಿಯಾದ ಉತ್ತರ ನೀಡುತ್ತೆ ಅಂತ ಶ್ರೀಕೃಷ್ಣರು ಹೇಳ್ತಾರೆ. ಎಲ್ಲ ಮೋಸ ಕೆಟ್ಟದಾಗಲಿ ಒಳ್ಳೆಯದಾಗಲಿ ಅದಕ್ಕೆ ಕಾಲ ಉತ್ತರ ನೀಡೇ ನೀಡುತ್ತೆ, ಅದಂತೂ ಸತ್ಯ. ಈ ಕಲಿಯುಗದಲ್ಲಿ ಅಂತೂ ಬೆಳಗ್ಗೆ ಮಾಡಿದ್ದು ಸಂಜೆ ಸಿಗುತ್ತೆ ಅನ್ನೋದು ಪ್ರತೀತಿ, ಅದು ಸತ್ಯ ಕೂಡ. ಮನುಷ್ಯ ಕೆಟ್ಟ ಕೆಲಸ ಮಾಡುವಾಗ ಹಿಂದೆ ಮುಂದೆ ಅಕ್ಕ ಪಕ್ಕ ನಾಲ್ಕು ದಿಕ್ಕುಗಳನ್ನು ನೋಡ್ತಾ ಇರ್ತಾನೆ. ಯಾರಾದರೂ ನೋಡ್ತಾರಾ ನಾನು ಕೆಟ್ಟ ಕೆಲಸ ಮಾಡ್ತಾ ಇದ್ದೇನೆ ಅಂತ. ಆದರೆ ಮೇಲೆ ನೋಡಲಿಕ್ಕೆ ಅವನಿಗೆ ಮರೆತು ಹೋಗುತ್ತೆ. ಮೇಲೆ ಒಬ್ಬರು ನನ್ನನ್ನು ಗಮನಿಸ್ತಾ ಇರ್ತಾರೆ, ಲೆಕ್ಕಾಚಾರ ಬರ್ತಿರ್ತಾರೆ ನಾನು ಮಾಡುವ ಪ್ರತಿಯೊಂದು ಕೆಟ್ಟ ಕೆಲಸದ ಬಗ್ಗೆ. ಒಂದಲ್ಲ ಒಂದು ದಿನ ನನಗೆ ಅದು ಸಿಕ್ಕೇ ಸಿಗುತ್ತೆ ಅಂತ ಒಂದು ಸಲ ಯೋಚನೆ ಮಾಡಿದರೆ ಅವನು ತಪ್ಪು ಮಾಡಲ್ಲ, ಕೆಟ್ಟ ಕೆಲಸ ಮಾಡಲ್ಲ, ಒಬ್ಬರಿಗೆ ಏನಾದರೂ ಏನೋ ದ್ರೋಹ ಬಗೆಯಲ್ಲ, ಒಬ್ಬರಿಗೆ ಕೆಟ್ಟದನ್ನು ಬಯಸಲ್ಲ ಅಲ್ವಾ. ಆ ಭಗವಂತ ನೋಡ್ತಾ ಇರ್ತಾನೆ ಅಂತ ಅವನಿಗೆ ಗಮನನೇ ಇರಲ್ಲ ಅಲ್ವಾ.
ಕಾಣದ ಕೈಗಳಿಂದ ಸಾವಿರಾರು ಕುತಂತ್ರಗಳು ನಡೆದರೂ ನಡೆಯಲಿ, ಏನು ನಡೆಯಲಿ ಅಲ್ವಾ? ಅದನ್ನು ಗಮನಿಸಲಿಕ್ಕೆ ಒಬ್ಬರು ಇದ್ದೇ ಇರ್ತಾರೆ ಮೇಲ್ಗಡೆ. ಅದು ಕೆಟ್ಟದು ಒಳ್ಳೆಯದು ಲೆಕ್ಕಾಚಾರ ಬರದೇ ಇರ್ತಾರೆ. ಆ ಕಣ್ಣೀರಿನ ಎಲ್ಲ ಹನಿಗಳಿಗೆ ಒಂದಲ್ಲ ಒಂದು ದಿನ ನ್ಯಾಯ ಸಿಕ್ಕೇ ಸಿಗುತ್ತೆ. ನಮ್ಮನ್ನು ಯಾರು ನಮ್ಮ ಬಗ್ಗೆ ಏನೂ ತಿಳಿಯದೆ ನಮ್ಮ ಅಸಹಾಯಕತೆ, ನಮ್ಮ ಕಣ್ಣೀರು, ನಮ್ಮ ದುಃಖ, ನಮ್ಮ ನೋವಿಗೆ ಏನೇನು ಮಾತಾಡಿಕೊಂಡು ಚಾಡಿ ತರಲೆ ಮಾತಾಡಿಕೊಂಡು ಇನ್ನೊಬ್ಬರ ಹತ್ರ ನಮ್ಮನ್ನು ನಿಂದಿಸ್ತಾ ಬದುಕ್ತಾರಲ್ವ, ನಾವು ಕಣ್ಣೀರಿಡ್ತೇವೆ ಅಲ್ವಾ, ಒಂದಲ್ಲ ಒಂದು ದಿನ ಅದು ಅವರಿಗೆ ದುಪ್ಪಟ್ಟು ಅದು ಏನು ಶಾಪವಾಗಿ ಕಂತುತ್ತೆ. ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಬಹುಶಃ ಯಾರು ಯಾರಿಗೆ ಮಾಡಲ್ಲ ಅಂತ. ಆದರೆ ಏನು ಮಾಡೋದು, ಕೆಲವರು ಅಂಥವರೇ ಇರ್ತಾರೆ ಭೂಮಿ ಮೇಲೆ, ಅಂಥದ್ದಕ್ಕೆಂತ ಹುಟ್ಟಿರ್ತಾರೆ. ನಾಳೆ ನಾವು ಅದನ್ನು ಅನುಭವಿಸಬೇಕು, ನಮಗೆ ಅದರಿಂದ ಕೆಟ್ಟ, ನಾವು ಇನ್ನಷ್ಟು ಕೆಟ್ಟದನ್ನು ಕರ್ಮಗಳನ್ನು ಅನುಭವಿಸಬೇಕು ಅಂತ ಅವರಿಗೆ ತಲೆಗೆ ಬಂದಿರೋದೇ ಇರಲ್ಲ. ಏನು ಮಾಡೋದು? ಬಲಹೀನರನ್ನು ಬಲವಂತರು ಹೊಡೆದ್ರೆ ಆ ಬಲವಂತರನ್ನು ಹೊಡೆಯಲಿಕ್ಕೆ ಯಾರು ಇರ್ತಾರೆ? ಆ ಭಗವಂತ. ಒಂದು ಮಾತು ನೆನಪಲ್ಲಿ ಇಟ್ಟುಕೊಳ್ಳಿ, ಸುಖದಲ್ಲಿ ಸುಖ ಇರುವಾಗ ಎಲ್ಲರೂ ಸಿಗ್ತಾರೆ. ಅದನ್ನು ಪದೇ ಪದೇ ಹೇಳ್ತೇನೆ, ಸುಖದಲ್ಲಿ ಎಲ್ಲರೂ ಬರ್ತಾರೆ, ಅಪರಿಚಿತರು ಪರಿಚಿತರಾಗ್ತಾರೆ. ಅದೇ ನಾಳೆ ದುಃಖ ಅಂತ ಆದಾಗ ನಮ್ಮ ಪರಿಚಿತರೇನಾಗ್ತಾರೆ, ಅಪರಿಚಿತರಾಗೇ ಹೋಗ್ತಾರೆ. ನಮಗೆ ನಾವೇ ಅಂತ ಬದುಕಬೇಕು ಅಷ್ಟೆ. ನಿನ್ನನ್ನು ಅಳಿಸಿದವನು ಅಳುವ ಸಮಯ ಬಂದೇ ಬರುತ್ತೆ, ಕಾದು ನೋಡಬೇಕು. ಏಕೆಂದರೆ ನಾವು ಕಾಲಚಕ್ರದ ಮಧ್ಯೆ ಸಿಲುಕಿದ್ದೇವೆ. ಖಂಡಿತವಾಗ್ಲೂ ಮಾಡಿದ್ದನ್ನು ಮಹಾರಾಯ ಅಂತ ಹೇಳ್ತಾರಲ್ವ ಹಾಗೆ. ಒಂದು ನೋವಿನಿಂದ ಸಾವಿರ ಹನಿ ಕಣ್ಣೀರು ಹಾಕಿದೆ ಎಂದು ನೊಂದುಕೊಳ್ಳಬೇಡ. ಆ ಒಂದು ನೋವಿನಿಂದ ಲಕ್ಷ ಗಟ್ಟಲೆ ಅನುಭವ ಪಡೆದೆ ಅಂತ ಖುಷಿ ಪಡಬೇಕು. ಆ ಅನುಭವಗಳೇ ನಮ್ಮನ್ನು ಉನ್ನತ ಜೀವನದ ದಾರಿಗೆ ಸ್ಫೂರ್ತಿಯಾಗುತ್ತೆ, ಕೊಂಡೋಗುತ್ತೆ. ದೇವರು ತಡ ಮಾಡಿದರೂ ನ್ಯಾಯ ಮಾಡ್ತಾರೆ, ಅನ್ಯಾಯ ಮಾಡೋದಿಲ್ಲ. ತಡ ಆಗೋದರ ಹಿಂದೆ ಅದ್ಭುತಗಳು ನಡೆಯುತ್ತೆ. ದೇವರು ಏನು ಮಾಡಿದರೂ ಸ್ವಲ್ಪ ಲೇಟ್ ಆಗ್ಬೋದು, ನಮಗೆ ಬೇಸರ ಆಗ್ಬೋದು, ಆದರೆ ಅದರಿಂದ ಒಳ್ಳೆಯದೇ ಆಗುತ್ತೆ. ಅದು ನೆನಪಿನಲ್ಲಿ ಇಟ್ಕೊಳ್ಳಿ. ನಮ್ಮ ಕಣ್ಣೀರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಧನ್ಯವಾದ.